ಬಂಧುಗಳೇ ನಮಸ್ಕಾರ, ನಾನು ಟ್ಯಾಕ್ಸಿ ಘಟಕದಿಂದ ಮಂಜು ಮಾತಾಡೋದು. ಸೊ ಈಗ ನಮ್ಮ ಉಪಾಧ್ಯಕ್ಷರು ಮಾತಾಡಿದಾಗೆ ಮತ್ತು ನಮ್ಮ ಚಂದ್ರು ಅವರು ಮಾತಾಡಿದಾಗೆ, ನಾವು ಇವತ್ತು ಹೊಸದಾಗಿ ಓಪನ್ ಆಗಿರುವಂಥ ನಮ್ಮ ರಾಜಾಜಿನಗರ KRS party ಆಫೀಸಲ್ಲಿ ಒಂದು ಸಭೆ ಮಾಡಿದ್ವಿ. ಇದು ಸಭೆ ಪೂರ ನಮ್ಮ ಚಾಲಕರಿಗೆ ಸಂಬಂಧಪಟ್ಟಿರೋಂಥ ಸಭೆ ಆಗಿರೋದ್ರಿಂದ ದಯವಿಟ್ಟು ಇವತ್ತು ಹಬ್ಬ ಇದೆ ನಾಳೆ, ಅದಕ್ಕೋಸ್ಕರ ತುಂಬ ಕಮ್ಮಿ ಜನ ಬಂದಿರೋ ಅಂಥದ್ದು. ಸೊ ಮುಂದಿನ ದಿನಗಳಲ್ಲಿ ನಮ್ಮ ಮಂಜುನಾಥ್ ಸರ್ ಹೇಳಿರೋಂಗೆ 19ನೇ ತಾರೀಕು ನಾವು ಸರ್ವ ಸದಸ್ಯರ ಸಭೆಯನ್ನ ಕರೆದಿದ್ದೀವಿ. ದಯವಿಟ್ಟು ನಮ್ಮ ಚಾಲಕರು ಎಲ್ಲ ಸೇರಬೇಕು ಅಂತ ಈ ಮೂಲಕ ಮನವಿ ಮಾಡ್ತಾ ಇದ್ದೀನಿ. ಮತ್ತೆ ಇದೇ ತರ ನಮ್ಮ ಕುಂದುಕೊರತೆಗಳು ನಮ್ಮ ಚಾಲಕರದೇ ಮೇನ್ ಪ್ರಾಬ್ಲಮ್ ಆಗಿರೋದ್ರಿಂದ ಸೊ ಅದಕ್ಕೋಸ್ಕರ ನಮ್ಮ KRS ಪಾರ್ಟಿಯಿಂದ ಒಂದು ಟ್ಯಾಕ್ಸಿ ಘಟಕ ಅಂತ ಮಾಡ್ಕೊಂಡಿದ್ದೀವಿ. ನಾವು ಏನೇ ಕುಂದುಕೊರತೆ ನಮ್ಮ RTOದು ಇರ್ಬೋದು, ನಮ್ಮ ಟ್ರಾಫಿಕ್ ಪೊಲೀಸರಿಂದ ಇರ್ಬೋದು, ಎಲ್ಲ ನಾವು ಚಾಲಕರು ಪ್ರತಿನಿತ್ಯ ಅನುಭವಿಸ್ತಾ ಇದ್ದೀವಿ. ಸೊ ಇದಕ್ಕೆ ಪರಿಹಾರ ಬೇಕು ಅಂತ ಅಂದ್ರೆ ನಮ್ಮ ಚಾಲಕರು ಎಲ್ಲರೂ ಕೈ ಜೋಡಿಸಿ ನಾವು ಪ್ರತಿ ವಾರ ಪ್ರತಿ ಶನಿವಾರ ಸೊ RTO ಅಭಿಯಾನ ಇಟ್ಕೊಂಡು RTOದಲ್ಲಿ ನಮ್ಮ ಚಾಲಕರಿಗೆ ಸೊ ಅರಿವು ಮೂಡಿಸತಕ್ಕಂಥ ಒಂದು ಕೆಲಸಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಕೂಡ ಸಹಕಾರ ಮಾಡಬೇಕು. ಸೊ ಮತ್ತಿನ್ನೊಂದು ಏನಾಗಿ ಅಂದ್ರೆ ಮೇಯ್ನು ಮುಖ್ಯವಾಗಿ ನಮ್ಮ ಕುಂದುಕೊರತೆಗಳು ಏನಪ್ಪಾ ಅಂದ್ರೆ ಒಂದು FC ಆಗಿರ್ಬೋದು, ಒಂದು ಟ್ಯಾಕ್ಸ್ ಕಟ್ಟೋದಾಗಿರ್ಬೋದು. ಸೊ ಇದು ನಮ್ಮ ಚಾಲಕರು ಯಾಕೆ ಇದನ್ನ ಬ್ರೋಕರ್ ಮುಖಾಂತರ ಹೋಗಿ ಇದನ್ನ ನೀವು ದುಡ್ಡನ್ನ ಹೆಚ್ಚಿನ ರೀತಿ ಕೊಟ್ಟು ಕೆಲಸಗಳು ಮಾಡಿಸ್ಕೊಂತ ಇದ್ದೀರಾ, ದಯವಿಟ್ಟು ಅದನ್ನ ಸ್ಟಾಪ್ ಮಾಡಿ. ನಿಮ್ಗೆ ಏನೇ RTO ನಿಮ್ಗೆ ಸ್ಪಂದಿಸಿಲ್ಲ ಅಂದ್ರೆ ನಮ್ಮ ಟ್ಯಾಕ್ಸಿ ಘಟಕನ ನೀವು ಸಂಪರ್ಕ ಮಾಡಿ. ಸೊ ಯಾವುದೇ ತರಹದ ಗೌರ್ಮೆಂಟ್ ಫೀಸು ಬರೀ 600 ರೂಪಾಯಿ ಇರುವಂಥದ್ದು. ಸೊ ನೀವು 2,500 3,000 ಕೊಡ್ತಾ ಇದ್ದೀರಾ. ಇನ್ನೊಂದಾಗಿ ತಲೆ ಒಳಗಡೆ ಇಟ್ಕೊಳ್ಳಿ ನಮ್ಮ ಚಾಲಕರು, ನೀವು ದುಡ್ಡು ಕೊಟ್ಟರು ಅಷ್ಟೇ ಕೆಲಸ ಆಗೋದು, ಕೊಟ್ಟಿಲ್ಲ ಅಂದ್ರೂ ಅಷ್ಟೇ ಕೆಲಸ ಆಗೋದು. ನೀವು ಮುನ್ನುಗ್ಗಿ ಡೈರೆಕ್ಟಾಗಿ ಹೋಗಿ ಕೆಲಸ ಮಾಡಿ. ಇನ್ನೊಂದೇನು ಅಂದರೆ ಇವಾಗೆಲ್ಲ ನಿಮ್ಗೆ ಆನ್ಲೈನ್ ಬಂದಿರೋದ್ರಿಂದ ನೀವು ಬ್ರೋಕರ್ ಮುಖಾಂತರ ಮಾಡಿಸಿದ್ರು ಸೇಮ್ ಅದೇ ಡಾಕ್ಯುಮೆಂಟ್ಸ್ ಕೊಡಬೇಕು. ನಿಮಗೆ ಡಾಕ್ಯುಮೆಂಟ್ಸ್ ಇಲ್ದೇ ಯಾವುದೇ ಕಾರಣಕ್ಕೂ ಮಾಡಲ್ಲ. ಇವಾಗೆಲ್ಲ ಕಂಪ್ಯೂಟರ್ ಆನ್ಲೈನ್ ಇರೋದ್ರಿಂದ ನೀವು ಡಾಕ್ಯುಮೆಂಟ್ಸ್ ಕೊಟ್ಟರೆ ಆಗೋಂಥದ್ದು. ಸುಮ್ಮನೆ ಯಾಕೆ ಬ್ರೋಕರ್ ಮುಖಾಂತರ ಹೋಗ್ತೀರಾ? ಹಳೇದಾಗಿತ್ತು, ಹಳೇದಲ್ಲೇ ಕೈ ಬರವಣಿಗೆ ಇದ್ದಾಗ ಸೊ ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ ಕರೆಕ್ಟಾಗಿಲ್ಲ ಅಂದ್ರೂ ಕೂಡ ಕೈ ಬರವಣಿಗೆಲಿ ಸೊ ಇವ್ರ ಏಜೆಂಟ್ ಮುಖಾಂತರ ಹೋಗಿ ಮಾಡಿಸ್ತಾ ಇದ್ರಿ. ಇವಾಗೆಲ್ಲ ಕಾಲ ಬದಲಾಗಿದೆ. ಸೊ ಇವೆಲ್ಲ ಆನ್ಲೈನ್ ಇರೋದ್ರಿಂದ ನೀವು ಆನ್ಲೈನಲ್ಲಿ ಅಪ್ಡೇಟ್ ಆದ್ರೇ ಕೂಡ ಕೆಲಸ ಆಗೋದು. ಸುಮ್ಮನೆ ಯಾಕೆ ಬ್ರೋಕರ್ಗೆ 2,000 3,000 ತಿನ್ನಿಸ್ತೀರಾ? ನಿಮ್ ದುಡ್ಡನ್ನ ನಿಮ್ ಜೋಬಾಡೆ ಇಟ್ಕೊಳ್ಳಿ ಅನ್ನೋದೇ ನಮ್ಮ ಮೇನು ಉದ್ದೇಶ. ಸೊ ನೀವು ಎಲ್ಲರಿಗೂ ಅರಿವು ಮೂಡಿಸಿ. ಈಗ ಆಲ್ರೆಡಿ ನಾವು ಎಲ್ಲರಿಗೂ ನಮ್ಮ ಕೆಲಸಗಳು ಮಾಡಿಸ್ಕೊಡ್ತಾ ಇದ್ದೀವಿ. ಸೊ ಯಾರಿಗೂ 1 ರೂಪಾಯಿ ಎಕ್ಸ್ಟ್ರಾ ಲಂಚ ಕೊಡಬೇಡಿ, ಓನ್ಲಿ 600 ರೂಪಾಯಿ ಅಷ್ಟೇ ಇರ್ತದೆ. ಆಮೇಲೆ ಇನ್ನೊಂದು ಮೇಯ್ನ್ ಆಗಿ ಈಗ ನಮ್ಮ ಕೇಂದ್ರ ಸರ್ಕಾರ ಮಾಡಿರೋದು ಪ್ಯಾನಿಕ್. ಸೊ ಪ್ಯಾನಿಕ್ ಬಗ್ಗೆಗೆ ನಾವು ಪ್ರತಿಯೊಬ್ಬರ ಹತ್ರನೂ ಪ್ರತಿಯೊಂದು RTO ಹೋಗಿ ಅಭಿಯಾನಗಳು ಮಾಡ್ತಾ ಇದ್ದೀವಿ, ಶುರು ಮಾಡಿದ್ದೀವಿ. ಸೊ ಜಾಸ್ತಿ ಯಾರೂ ಪ್ಯಾನಿಕ್ ಬಗ್ಗೆಗೆ ಅದೇನು ನಿಗದಿತವಾಗಿ 5+1 ಮತ್ತು 7+1 8 ಸೀಟ್ 1 ನಿಗದಿತವಾಗಿ ಕೇಂದ್ರ ಸರ್ಕಾರ ಸುತ್ತೋಲೆ ಹೊರಡಿಸಿದೆ. ಅದೇ ತರ ಇಲ್ಲಿ ನಮ್ಮ ಬೆಂಗಳೂರಲ್ಲಿ ಆಯುಕ್ತರು, RTO ಆಯುಕ್ತರು ಕೂಡ ಒಂದು ನಿಗದಿತವಾದ ಒಂದು ಫ್ರೇಸ್ಗಳನ್ನ ನಿಗದಿತ ಮಾಡಿದೆ. ಇದು ದಂಧೆಗಳಾಗ್ತಾ ಇದೆ. ಈ ಕಾಂಟ್ರಾಕ್ಟ್ಗಳು ಈಗ ಇದು ಸಬ್ ವೆಂಡರ್ ಎಲ್ಲ ತಗೊಂಡು ಮನ್ಸೋ ಇಚ್ಛೆ ಚಾರ್ಜ್ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಎಲ್ಲ ಅರಿವು ಮೂಡಿಸ್ಬೇಕು, ಅರಿವು ಮೂಡಿಸ್ತಾ ಇದೀವಿ. RTO ಆಯುಕ್ತರು ಹೇಳ್ತಾರೆ ನಿಮಗ್ ಬಿಲ್ ಇಲ್ಲ ಅಂದ್ರೆ FC ಮಾಡಕ್ ಬರೋದೇ ಇಲ್ಲ ಅಂತ ಆಯುಕ್ತರು ಹೇಳ್ತಾರೆ. ಇಲ್ಲಿ ಓಪನ್ ಆಗಿ ಬಿಲ್ಲೇ ಕೇಳಲ್ಲ RTOದವರು, RTO inspector FC pass ಮಾಡಿ ಕಳಿಸ್ತಾ ಇದ್ದಾರೆ. ನಾವ್ ಇಲ್ಲಿ ಕೇಳಿದ್ರೆ ಅಲ್ಲೋ ಕೇಳಿ ಅಂತಾರೆ, ಅಲ್ಲಿ ಕೇಳಿದ್ರೆ ಇಲ್ಲಿ ಬಂದು ಕೇಳಿ ಅಂತಾರೆ. ಸೊ ಮಧ್ಯದಲ್ಲಿ ಸಫರ್ ಆಗ್ತಾ ಇರೋದು ನಮ್ಮ ಚಾಲಕರು ಮತ್ತೆ ಮಾಲೀಕರು. ಸೊ ಇದೆಲ್ಲ ಉದ್ದೇಶಪೂರ್ವಕವಾಗಿ ಮಾಡ್ತಾ ಇರೋಂಥದ್ದು. ಇದೊಂದು ದೊಡ್ಡ ಜಾಲ ಇದೆ. ಸೊ ನಾವು ಆಲ್ರೆಡಿ ಇದೆಲ್ಲ ರೈಟಿಂಗ್ ಅಲ್ಲಿ ಕೊಟ್ಟಿದೀವಿ ಆಯುಕ್ತರಿಗೆ. ಅವ್ರು ಹೇಳ್ತಾರೆ ಇದನ್ನ ಪ್ರೂಫ್ ತಗೊಂಬನ್ನಿ ಅಂತ ಹೇಳ್ತಾರೆ. ಇವರು RTO officer, RTO ಇನ್ಸ್ಪೆಕ್ಟರ್ಗಳು ಬಿಲ್ಲೇ ಕೇಳಲ್ಲ, ಆ ತರ ಮಾಡ್ತಾ ಇದ್ದಾರೆ. ಸೊ ಇದೆಲ್ಲ ನಮ್ಮ ಒಗ್ಗಟ್ಟಿಲ್ಲ, ಅದಕ್ಕೋಸ್ಕರ ಇವರು ನಮ್ಮನ್ನ ದುರ್ಬಳಕೆ ಮಾಡಿಕೊಂಡು ನಮ್ಮ ಚಾಲಕರ ಮೇಲೆ ದಂಡ ಹೇರೋ ಅಂತ ಪ್ರಯತ್ನ ಮಾಡ್ತಿದ್ದಾರೆ. ಅವನೇನೋ ಯಾವನೋ ಹೇಳ್ತಾನೆ, ಯಾವ್ದಾದ್ರು ಫಿಟ್ ಮಾಡಿಸ್ಕೊಳಕ್ ಹೋದಾಗ ಪ್ಯಾನಿಕ್ನ ಬಿಲ್ ಕೇಳಿದ್ರೆ ನಾವು ಫಿಟ್ಟೇ ಮಾಡಲ್ಲ ಅಂತ ಹೇಳ್ತಾನೆ. ಅದನ್ನ ತಗೊಂಡೋಗಿ ಆಯುಕ್ತರು ಕೂಡ ರೈಟಿಂಗ್ ಅಲ್ಲಿ ಕೊಟ್ರೆ ಅವ್ರು ಹೇಳ್ತಾರೆ ನಿಮ್ಮ ಅದು ನೀವು ಕೇಳಿ ಪಡ್ಕೋಬೇಕು ಬಿಲ್ ಅಂತಾರೆ. GST ಬಿಲ್ಲೇ ಕೊಡಲ್ಲ, RTOದನ್ನು ಕೂಡ ಕೇಳಲ್ಲ ನಮ್ಗೆ RTO inspector. So ಇದೆಲ್ಲ ನಮ್ಗೆ ತುಂಬಾ ಸಮಸ್ಯೆಗಳಾಗ್ತದೆ. ಎಲ್ಲ ಕೈ ಜೋಡಿಸಿ ನಮ್ಮ ಚಾಲಕರು ಎಲ್ಲ ಕೈ ಜೋಡಿಸಿದ್ರೆ ನಮ್ಗೆ ಅನುಕೂಲ, ನಮ್ಮ ಚಾಲಕರು ಮಾಲೀಕರಿಗೆ ಅನುಕೂಲ. ಸೊ ಇದೆಲ್ಲ ದಯವಿಟ್ಟು ಮುಂದಿನ ದಿನಗಳಲ್ಲಿ ಇದೆಲ್ಲ ಲೀಗಲ್ ಆಗಿ ಏನ್ ಮಾಡ್ಬೇಕು ಅದೆಲ್ಲ ಮಾಡ್ತಾ ಇದೀವಿ ಆಲ್ರೆಡಿ. ಸೊ ಇದೆಲ್ಲ ನೀವು ಕೇಳಬೇಕು, ಪ್ರಶ್ನೆ ಮಾಡಬೇಕು. ನಿಮ್ ಕೈ ಪ್ರಶ್ನೆ ಮಾಡೋಕ್ಕಾಗಿಲ್ಲ ಅಂದ್ರೆ ನಮ್ಮ ಟ್ಯಾಕ್ಸಿ ಘಟಕನ ಸಂಪರ್ಕಿಸಿ. ಸೊ ಇದೆಲ್ಲ ನಿಮ್ಗೆ ಪರಿಹಾರ ನಾವು ದೊರಕಿಸ್ಕೊಡ್ತೀವಿ. ಯಾವುದೇ ತರಹದ 1 ರೂಪಾಯಿ ಖರ್ಚಿಲ್ದಂಗೆ ನಿಮ್ಗೆ RTO ಕೆಲಸ ಆಗಿರ್ಬೋದು, ಟ್ರಾಫಿಕ್ ಕೆಲಸ ಆಗಿರ್ಬೋದು, ಇದೆಲ್ಲ ನಾವು ಮಾಡಿಸ್ಕೊಡ್ತೀವಿ. ದಯವಿಟ್ಟು ಇನ್ಮೇಲೆ ಅದನ್ನು ಎಚ್ಚೆತ್ಕೊಳ್ಳಿ ನಮ್ಮ ಚಾಲಕರು ಮಾಲೀಕರು. ಸೊ ಈ ತರ ನೋಡಿ, ಮೊನ್ನೆನೂ ಕೂಡ ನಮ್ಮ ನಾಗರಾಜ್ ಅವ್ರದ್ದು 5 ವರ್ಷದಿಂದ ಪೆಂಡಿಂಗ್ ಇತ್ತು ಟ್ರ್ಯಾಕ್ಟರ್ದು, ಅದು ರಿಜಿಸ್ಟ್ರೇಷನ್ ಆಗಿರ್ಲಿಲ್ಲ. ಪಾಪ ಇವರು ಬ್ರೋಕರ್ ಮುಖಾಂತರ ಹೋಗಿ ಲಕ್ಷಾಂತರ ರೂಪಾಯಿ ದುಡ್ಡು ಕಳ್ಕೊಂಡಿದ್ದಾರೆ. ನಾವ್ ಏನು ಇಲ್ದೇನೆ, ನಾವ್ ಏನಿದೆ ಕಾನೂನು ಪ್ರಕಾರ ಹೋಗಿ ಈಗ ಮೊನ್ನೆ ತಾನೇ RTOದಲ್ಲಿ, ರಾಮನಗರ RTOದಲ್ಲಿ ಇವ್ರನ್ನ ಕೆಲಸನ ಸಕ್ಸಸ್ ಆಗಿ ಮಾಡಿಸ್ಕೊಟ್ಟಿದೀವಿ. ಇವರು ಪಾಪ ಬ್ರೋಕರ್ ಮೊರೆ ಹೋಗಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದಾರೆ. ಸೊ ಇದೆಲ್ಲ ನೋಡಿ ಏನು ಇಲ್ದೇನೆ ಮಾಡಿಸ್ಕೊಟ್ಟಿದೀವಿ. ಬೇಕಾದ್ರೆ ಅವರೇನೆ ಇವಾಗ ಮಾತಾಡ್ತಾರೆ ಮುಂದಿನ ಭಾಗದಲ್ಲಿ. ಸೊ ಇವ್ರು ಏನೇನು ಉಪಯೋಗ ತಗೊಂಡಿದ್ದಾರೆ, ಇದಕ್ಕೆಲ್ಲ ಮೇನ್ ನಮ್ಮ ಟ್ಯಾಕ್ಸಿ ಘಟಕ ಆಗಿದೆ ನಮ್ಮ KRS party. So ಅವ್ರ ಬಾಯಿಂದಾನೇ ಕೇಳೋಣ. ಹೇಳಿ ನಾಗರಾಜ್ ಅವರೇ.
ನಮಸ್ಕಾರ. ನಾನು ಟ್ರಾಕ್ಟ್ರಿ ತೊಗೊಂಡು ಒಂದು 5 ವರ್ಷ 6 ವರ್ಷ ಆಗಿತ್ತು. ಆಲ್ರೆಡಿ ರಿಜಿಸ್ಟ್ರೇಷನ್ಗೆ ಅಂದ್ಬಿಟ್ಟು ಹೆಚ್ಚು ಕಮ್ಮಿ ಒಂದು 90,000 1 ಲಕ್ಷ ಗಂಟ ಕಳ್ಕೊಂಡಿದ್ದೆ. ಆದರೂ ರಿಜಿಸ್ಟ್ರೇಷನ್ ಆಗಿರಲಿಲ್ಲ. ಅದು KRS ಪಕ್ಷದ ಕಡೆಯಿಂದ ಬಂದು ಅವ್ರ ಕಡೆಯಿಂದ ಮೂವ್ ಮಾಡಿದ್ದಕ್ಕೆ ಕೇಸು ಅದು ಇಮಿಡಿಯೇಟ್ಲಿ ಒಂದು 15 ದಿವಸದಲ್ಲಿ ಕೆಲಸ ಆಯಿತು. ನನಗೀಗ ರಿಜಿಸ್ಟ್ರೇಷನ್ ಆಗಿದೆ. ರಿಜಿಸ್ಟ್ರೇಷನ್ ಆಗಿ 3 ದಿವಸದಲ್ಲಿ ನಂಬರ್ ಬರುತ್ತೆ ಅಂತ ಹೇಳಿದ್ದಾರೆ. KRS ಪಕ್ಷ ಒಂದು ತುಂಬ ಒಳ್ಳೆ ಕೆಲಸ ಮಾಡಿದೆ.
ಬ್ರೋಕರ್ಗೆ ಎಷ್ಟು ಕೊಟ್ಟಿದ್ರಿ ಹೇಳಿ?
ಹಾ,
ಬ್ರೋಕರ್ಗೆ ಈಗ ಆಲ್ರೆಡಿ ಒಂದು 30,000 ದುಡ್ಡು ತಿನ್ಕೊಂಡು 28,000 ರೂಪಾಯಿ ಗಂಟ ಫೋನ್ ಪೇ ಮಾಡಿಸ್ಕೊಂಡಿದ್ರು. ಅವರು ಕೂಡ ಮಾಡಿಸ್ಕೊಟ್ಟಿರ್ಲಿಲ್ಲ, ಕೇಸ್ ಫೈಲೇ ಮೂವ್ ಮಾಡಿರಲಿಲ್ಲ ಅವರು. ಇವಾಗ ಅವ್ರ ಕಡೆಯಿಂದನೂ ದುಡ್ಡು ವಸೂಲಿ ಮಾಡಿ ಕೊಡ್ತೀವಿ ಅಂತ ನಮ್ಮ ಸ್ನೇಹಿತರು ಮಂಜಣ್ಣವರು ಹೇಳಿದ್ದಾರೆ.
ಎಲ್ಲ ಒಳ್ಳೇದಾಗಿದೆ KRS ಪಕ್ಷದ ಕಡೆಯಿಂದ.
ಸಪೋರ್ಟ್ ಮಾಡಿ ಎಲ್ಲ
ಸಪೋರ್ಟ್ ಮಾಡಿದ್ದಾರೆ, ಎಲ್ಲ ಸಪೋರ್ಟ್ ಮಾಡಿದ್ದಾರೆ. ಹೆಂಗೆ ಸಪೋರ್ಟು
ಚಾಲಕರು ಎಲ್ಲ ಸಪೋರ್ಟ್ ಮಾಡಿ KRS ಪಾರ್ಟಿಗೆ ಬಂದು.
ಎಲ್ಲ ಸಪೋರ್ಟ್ ಮಾಡಿ ಚೆನ್ನಾಗಿ ಒಳ್ಳೆ ಕೆಲಸ ಮಾಡ್ಕೊಂಡಿದ್ದಾರೆ.
ಈ ತರದ ಹಲವಾರು ಟ್ಯಾಕ್ಸಿಯವರು ಟ್ರಾಫಿಕ್ ಪೊಲೀಸ್ ಸಿಗಾಕೊಂಡಾಗ, RTOದವರು ಗಾಡಿ ಹಿಡಿದಾಗ, ಸರ್ಕಾರಿ ಕಚೇರಿಗಳಲ್ಲಿ ಅಂದ್ರೆ ಬೇರೆ ಬೇರೆ RTO ಕಚೇರಿಗೆ ಹೋದಾಗ ಬೇರೆ ಬೇರೆ ಸಮಸ್ಯೆಗಳನ್ನು ಒಡ್ಡಿ ಬ್ರೋಕರ್ ಮೂಲಕನೇ ಬರಬೇಕು ಅಂದಾಗ ಇವೆಲ್ಲವನ್ನು ನಾವು ತಡೆದು ಈಗಾಗಲೇ ನಾವು ಬಹಳಷ್ಟು ಚಾಲಕರಿಗೆ, ಅಂದ್ರೆ ಕೇವಲ ಚಾಲಕರಿಗೆ ಸಂಬಂಧಪಟ್ಟಿದ್ದಲ್ಲ, ಸಾರ್ವಜನಿಕರಿಗೂ ಕೂಡ RTO ಕಚೇರಿಯಲ್ಲಿ ಆಗಿರುವಂತಹ ಸಮಸ್ಯೆಗಳಿಗೆಲ್ಲ ಇವತ್ತು ಲಂಚದಲ್ಲಿ ನಾವು ಕೆಲಸ ಮಾಡಿದ್ದೀವಿ. ಅದರಲ್ಲೂ ಈ ವಾಹನ ಚಾಲಕರುಗಳು ಏನು ಪ್ರಮುಖವಾಗಿ ಒಂದು ಕೈಯಲ್ಲಿ ದುಡ್ಡಿರಲ್ಲ, ಒಂದು ಲೋನ್ ಮಾಡಿ ತಗೊಂಡಿರ್ತಾರೆ. ಅದು ಲೋನ್ ಮಾಡಿದ್ದೇ ಅಪರಾಧ ಅನ್ನೋ ರೀತಿಯಲ್ಲಿ ಒಂದು ರೀತಿಯಲ್ಲಿ ಅವ್ರು ಯಾವುದೋ ಕಷ್ಟ ಬಂದಾಗ ಒಂದು ತಿಂಗಳು 2 ತಿಂಗಳು ದುಡ್ಡು ಕಟ್ಟಲಿಲ್ಲದಾಗ, EMI ಕಟ್ಟಲಿದ್ದಾಗ ಒಂದು ರೀತಿಯಲ್ಲಿ ರೋಡಿಗಳ ತರ ಬಂದು ಫೈನಾನ್ಸ್ನವರು ಕಾನೂನು ಬಾಹಿರವಾಗಿ RBI ನಿಯಮಗಳಿಗೆ ವಿರುದ್ಧವಾಗಿ ಆ ಗಾಡಿಗಳನ್ನ ಸೀಲ್ ಮಾಡ್ತಾ ಇದ್ದದನ್ನ ಕೂಡ ನಾವು ಅದನ್ನ ಒಂದು ರೀತಿಯಲ್ಲಿ ಡಕಾಯಿತಿ ಮಾಡ್ತೀವಿ ಅನ್ನೋ ದೃಷ್ಟಿಯಲ್ಲಿ ಒಂದು ರಾಬರಿ ಗಾಡಿನ ಕಳ್ಳತನದ ಪ್ರಕರಣದಲ್ಲಿ ದಾಖಲಿಸಿ ಹಲವಾರು ಪ್ರಕರಣಗಳನ್ನ ನಾವು ಕ್ರಿಮಿನಲ್ ಪ್ರಕರಣ ದಾಖಲಿಸಿದೀವಿ. ಯಾಕೆಂದ್ರೆ ಫೈನಾನ್ಸ್ನವರು ಕೂಡ ಹಲವಾರು ನಿಯಮಗಳನ್ನು ಉಲ್ಲಂಘನೆ ಮಾಡಿ ಏನ್ ಸೀಲ್ ಮಾಡಬೇಕು ಅಂದ್ರೆ ಕೋರ್ಟ್ ಆದೇಶನೇ ಇರಬೇಕು. ಆದ್ರೆ ಅವ್ಯಾವ ಮಾಹಿತಿಗಳನ್ನ ಸಾರ್ವಜನಿಕರಿಗೆ ಗೊತ್ತಿರೋದಿಲ್ಲ. ಆದ್ರೂ ಡ್ರೈವರ್ಗಳು ಏನಿರ್ತಾರೆ ಸಹಜವಾಗಿ ಆ ಸಂದರ್ಭದಲ್ಲಿ ಒಂದು ರೀತಿಯಲ್ಲಿ ಭಯಭೀತರಾಗಿ ಆ ಗಾಡಿನ ಸೀಲ್ ಮಾಡ್ಕೊಂಡು ಮುಂದಿನ ಏನು ಪ್ರಕ್ರಿಯೆಗಳನ್ನ ಮಾಡದಲ್ಲೇ ಹಲವಾರು ಅವ್ರು ಹೇಳುವಷ್ಟು ಫೈನ್ಗಳನ್ನ ಕಟ್ಟಿ ಗಾಡಿ ಬಿಡಿಸ್ಕೊಂಡ್ ಬಂದು ಮತ್ತೆ ಆರ್ಥಿಕ ಸಂಕಷ್ಟ ಸಿಕ್ಕಾಕೊಳ್ತಾ ಇದ್ದಾರೆ. ಹಾಗಾಗಿ ಇಂಥವೆಲ್ಲ ಹಲವಾರು ಯೋಜನೆಗಳನ್ನ ನಾವು ಒಂದು ಸುವ್ಯವಸ್ಥೆಯ ಆಡಳಿತವನ್ನು ತರೋದಕ್ಕೆ ಪ್ರಮುಖವಾಗಿ ಈ ಟ್ಯಾಕ್ಸಿ ಘಟಕ ಮತ್ತೆ ಮಾಲೀಕರ ಘಟಕ, ಚಾಲಕರ ಮತ್ತು ಮಾಲೀಕರ ಘಟಕದಲ್ಲಿ ಏನು ಸಂಕಷ್ಟ ಅನುಭವಿಸ್ತಾ ಇದ್ದಾರೆ, ಅವರ ಹಕ್ಕುಗಳೇನು, ಇವನ್ನೆಲ್ಲವನ್ನು ಜಾರಿಗೆ ತರೋದಕ್ಕೆ ನಾವು ಒಂದಷ್ಟು ಪ್ರಾಮಾಣಿಕವಾಗಿ KRS ಪಕ್ಷ ಮಾಡ್ತಾ ಇದೆ. ಹಾಗಾಗಿ ಇವರೆಲ್ಲ ನೀವು ಹೆಚ್ಚೆಚ್ಚು ಸಂಖ್ಯೆಯಲ್ಲಿ ಬಂದು ಇದ್ರ ಜೊತೆ ಸೇರಿಕೊಳ್ತಾ ಒಂದು ಉತ್ತಮ ಪಾರದರ್ಶಕ ಆಡಳಿತಕ್ಕೆ ನಾವೆಲ್ಲ ಸಾಕ್ಷಿಯಾಗಿ ಕೈಜೋಡಿಸೋಣ, ನೀವೆಲ್ಲ ಸೇರ್ಕೊಳ್ಳಿ ಅಂತ ಕೇಳ್ತಾ ನನ್ನ ಮಾತನ್ನು ನಮಸ್ಕಾರ.
ನಮಸ್ಕಾರ ಬಂಧುಗಳೇ, ನಾನು ಶಿವಕುಮಾರ್ ಅಂತ ಮಾತಾಡೋದು. ನೋಡಿ, ಇವತ್ತು ಹೊಸ ಕಚೇರಿಗೆ ಬಂದು ನಾವು ಸರ್ವಸದಸ್ಯ ಸಭೆ ಮಾಡ್ತಾ ಇದ್ದೀವಿ. 19ನೇ ತಾರೀಕು ಎಲ್ಲ ಚಾಲಕರು ಬಂದು ಸಭೆಗಳಲ್ಲಿ ಭಾಗವಹಿಸ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀವಿ. ಅದನ್ನು ಕರೆ ಮುಖಾಂತರ ನಾವು ನಿಮಗೆ ಫೇಸ್ಬುಕ್ ಮುಖಾಂತರ ತಿಳಿಸ್ಕೊಡ್ತೀವಿ. ಎಲ್ಲ ಚಾಲಕರು ಸಹಕರಿಸ್ಬೇಕಂತೇಳಿ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.
ಘೋಷಣೆ ಕೂಗ್ರಿ ಪಕ್ಷದ್ದು.
KRS ಪಕ್ಷಕ್ಕೆ, KRS ಪಕ್ಷಕ್ಕೆ, ಕರ್ನಾಟಕ ರಾಷ್ಟ್ರ ಪಕ್ಷಕ್ಕೆ, ರವಿಕಿಶೋರ್ ರೆಡ್ಡಿ ಅವರಿಗೆ, ಮಂಜುನಾಥ್ ಸರ್ಗೆ.
ಬಂಧುಗಳೇ ನಮಸ್ಕಾರ. ನನ್ನ ಹೆಸರು ಚಂದ್ರಶೇಖರ್ ಅಂತ ಅಂದ್ಬಿಟ್ಟು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ KRS taxi ಚಾಲಕರ ಘಟಕದ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ ನಾನು. ಇವತ್ತು ನಮ್ಮ ರಾಜಾಜಿನಗರ ನೂತನ ಕಚೇರಿಯಲ್ಲಿ ಇವತ್ತು ಟ್ಯಾಕ್ಸಿ ಚಾಲಕರ ಸಭೆ ಕೂಡಿದ್ದು, ಎಲ್ಲ ಚಾಲಕರುಗಳು ಸುಮಾರು ಜನ ಬಂದು ಇವತ್ತು ಸಭೆಯನ್ನು ಯಶಸ್ವಿಯಾಗಿ ಬಂದು ಏರ್ಪಡಿಸಿ ಮಾಡಿದರು. ಮತ್ತೆ ಇನ್ನು ಹೆಚ್ಚಿನ ಚಾಲಕರು ನೆಕ್ಸ್ಟು ಮುಂದಿನ ದಿನಗಳಲ್ಲಿ ದಿನಾಂಕ ತಿಳಿಸ್ಕೊಡ್ತೀವಿ. ಸರ್ವ ಸದಸ್ಯರ ಸಭೆ ಅಂತ ಅಂದ್ಬಿಟ್ಟು ಕೂಡ್ತೀವಿ. ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಚಾಲಕರು ಬಂದು ಸೇರಬೇಕು. ಈಗ ಹಾಗೆ ಮತ್ತೆ ನಮ್ಮ ರಾಜ್ಯದ ಉಪಾಧ್ಯಕ್ಷರಾದ ಮಂಜುನಾಥ್ ಸರ್ ಮಾತಾಡಬೇಕು ಅಂತ ಕೇಳ್ಕೊಂತೀನಿ.
ನಮಸ್ಕಾರ ಬಂಧುಗಳೇ, ಪಕ್ಷದ ರಾಜಾಜಿನಗರ ಕಚೇರಿ ಇವತ್ತು ನೂತನವಾಗಿ ಬದಲಾಯಿಸಿದ್ದೀವಿ. ಅದೇ ರಾಜ್ಕುಮಾರ್ ರಸ್ತೆಯ ಸ್ವಲ್ಪ ಮುಂದೆ ಇರುವಂಥ ಒಂದು ಈ ಕಚೇರಿ ಇದೆ. ಈ ಕಚೇರಿಯಲ್ಲಿ ಇವತ್ತು ನಾವು ಸಭೆ ಸೇರಿದ್ದೀವಿ. ಇದು ಈ ಕಚೇರಿಗೆ ಸ್ಥಳಾಂತರ ಆದಮೇಲೆ ಇದು ಮೊದಲ ಸಭೆ ಇದು. ಹಾಗಾಗಿ ಈ ಒಂದು ಟ್ಯಾಕ್ಸಿ ಘಟಕದ ಚಾಲಕರು ಹೇಗೆ ಕಾರ್ ಓಡಿಸ್ಕೊಂಡು ಮುಂದೆ ಹೋಗ್ತಿರ್ತಾರೆ ಹಂಗೆ ಹಾಗೆ ಪಕ್ಷ ದಿನೇ ದಿನೇ ಮುನ್ನುಗ್ಗಿ ಬೀಳೋದಕ್ಕೆ ಇವತ್ತೊಂದು ಮುನ್ನುಡಿ ಹಾಕಿದೆ. ಇವತ್ತು ಟ್ಯಾಕ್ಸಿ ಘಟಕ ನಮ್ಮದು ಬಹಳ ಹಿಂದಿನಿಂದ ಪಕ್ಷ ಪ್ರಾರಂಭ ಆದಾಗಿಂದಲೂ ಟ್ಯಾಕ್ಸಿ ಘಟಕ ಚಾಲನೆಯಲ್ಲಿದೆ. ಟ್ಯಾಕ್ಸಿ ಘಟಕದಿಂದ ಇದುವರೆಗೂ ಹಲವಾರು RTO ಕಚೇರಿಗಳಲ್ಲಿ ಅಭಿಯಾನಗಳು ಮಾಡ್ತಾ ಯಾರೆಲ್ಲ ಟ್ಯಾಕ್ಸಿ ಘಟಕ ಚಾಲಕರು ಮಾಲೀಕರಿಗೆ ಯಾವುದೇ ಲಂಚ ಇಲ್ಲದೆ RTO ಕಚೇರಿಗಳಲ್ಲಿ ತಮ್ಮ ಕಾನೂನುಬದ್ಧ ಕೆಲಸಗಳನ್ನು ಮಾಡಿಸ್ಕೊಳ್ತಾ ಅದರ ಅಭಿಯಾನಗಳನ್ನು ಮಾಡ್ತಾ ಅದರ RTO ಕಚೇರಿಯಲ್ಲಿ ಇರುವಂಥ ಲೋಪದೋಷಗಳನ್ನು ಮುಖ್ಯವಾಗಿ ಮಧ್ಯವರ್ತಿಗಳ ಹಾವಳಿ ಇಲ್ಲದೇ ಎಲ್ಲ ಟ್ಯಾಕ್ಸಿಯವರು ತಮ್ಮ ಕೆಲಸಗಳನ್ನು ಮಾಡಿಸ್ಕೊಳ್ತಾ, ಇನ್ನು ಪ್ರಮುಖವಾಗಿ ಅವರು ಪ್ರತಿ ವರ್ಷ ಹೋಗಬೇಕಾಗಿರುವಂಥದ್ದು FCಗೆ ಹೋಗಬೇಕಾಗಿರುತ್ತೆ. ಅಲ್ಲಿ ಮಧ್ಯವರ್ತಿ ಮೂಲಕನೇ ಹೋಗುವಂಥ ವಾತಾವರಣ ಇತ್ತು. ಈಗಾಗಲೇ ಬಹಳಷ್ಟು ನಮ್ಮ ಟ್ಯಾಕ್ಸಿ ಘಟಕದವರು ಅದನ್ನು ಅಭಿಯಾನಗಳು ಮಾಡ್ತಾ ಅದನ್ನು ಬಹಳಷ್ಟು ನಿಲ್ಲಿಸಿದ್ದಾರೆ. ಆದರೆ ಪೂರ್ತಿ ನಿಂತಿಲ್ಲ, ಇನ್ನು ಸಂಪೂರ್ಣವಾಗಿ ನಿಲ್ಲಬೇಕಾಗಿದೆ. ಅದರ ಕಾರಣಕ್ಕಾಗಿ ಮತ್ತು ಪಕ್ಷದ ಟ್ಯಾಕ್ಸಿ ಘಟಕದ ಇನ್ನೊಂದಷ್ಟು ಯೋಜನಾಬದ್ಧ ಕಾರ್ಯಗಳನ್ನು ಮಾಡೋ ದೃಷ್ಟಿಯಿಂದ ಈ ಟ್ಯಾಕ್ಸಿ ಘಟಕನ ನಾವು ವಿಸ್ತರಣೆ ಮಾಡುವಂಥದ್ದು ಅವಶ್ಯಕತೆ ಇದೆ. ಹಾಗಾಗಿ ಇವತ್ತಿನ ಈ ಸಭೆಯಲ್ಲಿ ಇದರ ಬಗ್ಗೆ ಒಂದು ಕೂಲಂಕುಷವಾಗಿ ಎಲ್ಲ ಸದಸ್ಯರುಗಳೆಲ್ಲ ಬಂದಿದ್ದಾರೆ. ಇದರ ಮುನ್ನೋಟ ಮುಂದೆ ಪಕ್ಷ ಬೆಳೆಸೋ ದೃಷ್ಟಿಯಿಂದ ಚಾಲಕರ ಘಟಕ ನಾವು ವಿಸ್ತರಣೆ ಮಾಡೋದು, ಹಾಗೆ ಈ ಸವಲತ್ತುಗಳನ್ನು ಯಾರೆಲ್ಲ ಮೂಲಭೂತ ಸೌಕರ್ಯಗಳಿದ್ದಾವೆ, ಅದು RTO ಕಚೇರಿಯಿಂದ ಆಗ್ತಾ ಇರುತ್ತೋ ವಂಚನೆಗಳು, ಮೋಸಗಳು, ಲಂಚಗಳು ಇವನ್ನೆಲ್ಲ ನಿಲ್ಲಿಸೋದ್ರ ಮೂಲಕ ಒಂದು ಪ್ರಾಮಾಣಿಕವಾಗಿ ಚಾಲಕರಿಗೆ ಅವೆಲ್ಲ ತಲುಪೋದು ದೃಷ್ಟಿಯಿಂದ ನಮ್ಮ ಚಾಲಕರ ಹೇಗೆಲ್ಲ ಕೆಲಸ ಮಾಡಬೇಕು ಅನ್ನೋದನ್ನ ಒಂದು ಯೋಜನೆ ಹಾಕೊಂಡಿದ್ದಾರೆ. ಹಾಗಾಗಿ ಈ ಮುಂದೆ ಬರುವಂಥ 19ನೇ ತಾರೀಕು ಏಪ್ರಿಲ್ 19ಕ್ಕೆ ಒಂದು ಸರ್ವ ಸದಸ್ಯರ ಅಂದರೆ ಟ್ಯಾಕ್ಸಿ ಘಟಕದ ಸರ್ವ ಸದಸ್ಯರ ಸಭೆಯನ್ನು ಪಕ್ಷ ನಿಗದಿ ಮಾಡಿದೆ. ಆ ಘಟಕಕ್ಕೆ ಆ ಒಂದು ಸಭೆಗೆ ನೀವು ಯಾರೆಲ್ಲ ನೋಂದಾಯಿಸ್ಕೊಂಡಿದ್ದೀರಾ, ಟ್ಯಾಕ್ಸಿ ಚಾಲಕರು ಅಂತ ನೀವು ನೋಂದಾಯಿಸ್ಕೊಂಡಿದ್ದೀರಾ, ಅವರೆಲ್ಲರನ್ನೂ ಕೂಡ ಆ ಸಭೆಗೆ ಬಂದು ಅಲ್ಲೊಂದಷ್ಟು ನಾಯಕತ್ವಗಳನ್ನು ನೀವು ತಗೊಳ್ಬೇಕು. ತಗೊಂಡು ಬಹಳಷ್ಟು ಜನ ಈ RTO ಕಚೇರಿಗಳಲ್ಲಿ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟಂಗೆ, ಟ್ರಾಫಿಕ್ ಪೊಲೀಸ್ ಸಂಬಂಧಪಟ್ಟಂಗೆ, ಆ ಥರ ಬೇರೆ ಬೇರೆ ಇದಕ್ಕೆ ತಾವು ಅನುಭವಿಸ್ತಾ ಇರೋಂಥ ಲಂಚ ಕೊಡಬೇಕಾದಂಥ ಅನಿವಾರ್ಯತೆ ಏನು ಸೃಷ್ಟಿಯಾಗಿದೆ ಅದು ನಿಲ್ಲಿಸೋದಕ್ಕೆ ತಮ್ಮದೇ ಆದ ಜವಾಬ್ದಾರಿಗಳನ್ನು ಪಕ್ಷದಲ್ಲಿ ವಹಿಸಿಕೊಂಡು ಅದು ನಿಲ್ಲಿಸೋದಕ್ಕೆ ನೀವು ಸಾರ್ವಜನಿಕರಿಗೆ ಪ್ರಾಮಾಣಿಕ ಸೇವೆ ಸಲ್ಲಿಸೋದಕ್ಕೆ ನೀವೆಲ್ಲ ಸಹಕರಿಸಬೇಕು. ಹಾಗಾಗಿ ಆ ಸಭೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪಕ್ಷ ಕೊಡುವಂಥ ನಾಯಕತ್ವವನ್ನು ಅಥವಾ ನೀವು ನನ್ನ ನಾಯಕತ್ವ ನಾನು ಮಾಡ್ತೀನಿ ಅಂತ ಯಾರೆಲ್ಲ ಮುಂದೆ ಬರ್ತಾರೆ ಅವ್ರಿಗೆ ಒಂದು ನಾಯಕತ್ವ ಜವಾಬ್ದಾರಿಯನ್ನು ಕೊಡ್ತಾ ಒಂದು ಇಡೀ ರಾಜ್ಯಾದ್ಯಂತ ಮತ್ತು ಪ್ರಮುಖವಾಗಿ ಬೆಂಗಳೂರಿನಲ್ಲಿ ಇದನ್ನು ವಿಸ್ತಾರ ಮಾಡೋದಕ್ಕೆ ಒಂದು ಯೋಜನಾಬದ್ಧ ಜವಾಬ್ದಾರಿಗಳನ್ನು ಮಾಡೋದಕ್ಕೆ ನಾವು ಇದು ಮಾಡ್ತಾ ಇದೀವಿ, ಪ್ಲ್ಯಾನ್ ಮಾಡ್ತಾ ಇದೀವಿ. ಅದಕ್ಕೆಲ್ಲ ನೀವೆಲ್ಲ ಬನ್ನಿ ಅಂತ ಕೇಳ್ಕೊಳ್ತೀವಿ. ಈಗಾಗಲೇ ನಾವು ಹೇಳಿದಾಗೆ ಟ್ಯಾಕ್ಸಿ ಘಟಕದವರು ಶಿವಕುಮಾರ್ ಆಗಿರ್ಬೋದು, ಚಂದ್ರು, ಮಂಜು ಅರಸು, ಇವರೆಲ್ಲ ಭಾಳಷ್ಟು ಜನ ಕೆಲಸ ಮಾಡಿದ್ದಾರೆ. ಇನ್ನೂ ಹೆಚ್ಚೆಚ್ಚು ನೊಂದಂಥ ಚಾಲಕರಿಗೆ ನ್ಯಾಯ ಕೊಡಿಸುವಂಥ ಜವಾಬ್ದಾರಿ ನಿಮ್ಮೆಲ್ಲರ ಹೆಗಲ ಮೇಲಿದೆ. ಹಾಗಾಗಿ ನೀವೆಲ್ಲ ಬಂದು ಇದರ ಜವಾಬ್ದಾರಿ ತಗೊಂಡು ಒಂದು ಉತ್ತಮ ಪಾರದರ್ಶಕ ಆಡಳಿತಕ್ಕೆ RTOದವರು ಕೊಡೋ ರೀತಿಯಲ್ಲಿ ನಾವು ಮುಂದಿನ ದಿನಗಳಲ್ಲಿ ಕ್ರಮ ವಹಿಸೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಹಾಂ.